ಶಾಶ್ವತಃ
ಪ್ರಸೀದ ಮೇ ನಮಸ್ತುಭ್ಯಂ. ಹೌದು. ಪ್ರಸೀದ ನಂ ಶಾಶ್ವತಃ.
ಅಹ
ಪ್ರಸೀದ ಮೇ ಜಗತ್ತ ಸ್ವಾಮಿನೇ ಪ್ರಸೀದ ಅಚ್ಯುತ ಕೇಶವ
ಸ್ವಾಮಿನೇ ಕೇಶವ.
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂತಹ
ಆಹಾ, ಯಾರಿಪ್ಪ ಇವರು?
ಯಾವ ಶಿವ ಪರಮೇಶ್ವರರ ಪಾದಕ್ಕೆ ನನ್ನ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಯಾವ ಶಿವ ಪರಮೇಶ್ವರರ ಅಚ್ಚುಮೆಚ್ಚಿನ ಕಂದನಾದಂಥವರು ಯಾರು ಅಂತ ಕೇಳಿದ ಬೀರಣ್ಣ?
ಆಹಾ, ಇವ್ರು ಯಾರಿಪ್ಪ?
ಯಾವ ಕೈಲಾಸದವರ ಸತತ ಏಳು ಯುಗಗಳವರೆಗೆ ಆ ಗುರುವಿನ ಭಕ್ತಿಯನ್ನು ಮಾಡಿ ಯಾವ ಅಡಿಕೇಶ್ವರನ ಅವತಾರದಲ್ಲಿ ಒಂದು ಹೂವಿಗಾಗಿ ತನ್ನ ಶಿರವನ್ನೇ ಕತ್ತರಿಸಿ ಇಟ್ಟಿರ್ತಕ್ಕಂತಹ
ಮಾಡಿ ಯಾರಿಪ್ಪ ನನ್ನಪ್ಪ?
ಯಾವ ಮೂಲ ಪೀಠ ಮುಮ್ಮೆಟ್ಟಿ ಗುಡ್ಡದ ಒಡೆಯನಾದ ನನ್ನಪ್ಪ ಮೋಕ್ಷದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಯಾವ ನಾತೋಪೂತೆ ಗ್ರಾಮದ ಜಬಗೊಂಡಗೌಡ ಕನಬಾಯಿಯ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದು ಮುಮ್ಮೆಟ್ಟಿ ಮುತ್ಯನ ಸೇವೆ ಮಾಡಿ ಗಂಗಿನಾಡಿಗೆ ಅರಸನಾಗಿ ಉಳಿದಿರ್ತಕ್ಕಂತಹ
ಜನಿಸಿ ಬಂದು ಆಹಾ, ಯಾರಿಪ್ಪ ನಮ್ಮ ತಂದೆ?
ಯಾವ ನನ್ನಪ್ಪ ಮಾಯದ ಮಗ ಮಾಧುಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಯಾವ ಸುರ್ಪೂರು ದೊರೆ ಜೋಡಿ ಯುದ್ಧ ಮಾಡಿ ಹನ್ನೆರಡು ಸಾವಿರ ಸೈನ್ಯದ ರುಂಡ ಚೆಂಡಾಡಿ ಮರಳಿ ಜೀವದಾನವನ್ನು ಮಾಡಿರ್ತಕ್ಕಂತಹ ಯಾವ ನನ್ನಪ್ಪ ಪುಂಡ ಮಲಕಾರ ಸಿದ್ಧನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಯಾವ ಕಲಿಯುಗದ ಅಮೋಘ ಸಿದ್ಧನೆಂದು ಬಿರುದಾಂಕಿತವನ್ನು ಪಡೆದುಕೊಂಡಂತವರು ಯಾರು ಅಂತ ಕೇಳಿದ್ರೆ ಬೀರಣ್ಣ, ಮದಗೊಂಡೇಶ್ವರರ ದಿವ್ಯ ಚರಣಾರವಿಂದಗಳಿಗೂ ಕೂಡ ಒಂದು ಸಾರಿ ಹಣೆ ಮಣಿದು ಯಾವತ್ತು ಈ ಸಭೆಗೆ ಕಾರಣೀಕರ್ತರಾದಂಥವರು ಯಾರು ಅಂತ ಕೇಳಿದ್ರೆ
ಆಹಾ, ಯಾರಿಪ್ಪ ಇವರು? ಸಲ್ಲಿಸುತ್ತ ಯಾರಿಪ್ಪ ಇವರು? ಹಣೆ ಮಣೆದು ಆಹಾ, ಯಾರಿಪ್ಪ ತಾಯಿ?
ಯಾವ ಬೆಳಗಾವಿ ಜಿಲ್ಲಾ ಕಾಗವಾಡ ತಾಲೂಕಿನ ಪೈಕಿ ಸುಕ್ಷೇತ್ರ
ಆಹಾ, ಯಾವರಿಪ್ಪ?
ಮರಳ ಗ್ರಾಮದ ಆರಾಧ್ಯ ದೇವತೆಯಾಗಿರ್ತಕ್ಕಂತಹ
ಯಾರಿಪ್ಪ ನಮ್ಮ ತಾಯಿ?
ಬೇಡಿದವರಿಗೆ ಬೇಡಿದ್ದನ್ನು ಕೊಡುವಂತಹ ಕಾಮಧೇನು ಕಲ್ಪವೃಕ್ಷವಾಗಿರುವಂತಹ ಬಡವರ ತಾಯಿ, ಬಡವರ ಬಂಧು ಎಂದೆನಿಸಿಕೊಂಡಿರುವಂತಹ ನನ್ನ ತಾಯಿ ಮಹಾಲಕ್ಷ್ಮೀ ದೇವಿಯ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತ ಇಲ್ಲಿ ನಡೆದಿರ್ತಕ್ಕಂತಹ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದರಿಗೂ, ಅಕ್ಕ ತಂಗಿಯಂದರಿಗೂ, ಜಟಾಮಠದವರಿಗೂ,
ಆಹಾ, ಹೌದು, ಸಲ್ಲಿಸುತ್ತ ಮನ್ಯಾಗ ಮಕ್ಕೊಂಡವ್ರಿಗೂ, ಓ
ಏ ಪರಸ್ಥಳದಿಂದ ಬಂದಂತ ಎಲ್ಲ ನನ್ನ ಕಲಾಭಿಮಾನಿಗಳಿಗೂ ಕೂಡ ಯಾವ ವಿಜ ಯಾವ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ ಬಸ್ನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾ ಗಾಯನ ಸಂಘದ ವತಿಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸಿ ಒಂದೆರಡು ಮಾತು ಬೀರಣ್ಣ.
ಆಹಾ, ಹೌದಾ, ವತಿಯಿಂದ ಸಲ್ಲಿಸಿ ಹೇಳ್ರಲ್ಲ.
ಹಿರಿಯರಾದಂಥವ್ರು, ಬಲ್ಲ ಜ್ಞಾನಿಗಳಾದಂಥವ್ರು, ಸಾಧು ಸಂತ ಸಿದ್ಧಿ ಪುರುಷರಾದಂಥವ್ರು ಒಂದು ಮಾತು ಹಿಂಗೆ ಹೇಳ್ತಾರಲ್ಲ ಬೀರಣ್ಣ.
ಏನ್ ಹೇಳ್ತಾರಪ್ಪ ಮಾತಾ?
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು, ನುಡಿ ಒಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಅತಿ ಹಿರಿಯರು ಹೇಳ್ಯಾರ.
ಆಹಾ, ಹೌದು ಹೌದು, ಯಾಕೆ ಹೇಳ್ತಾರಪ್ಪ ಈ ಮಾತಾ?
ನಾವಾಡುವ ಮಾತು ಮುತ್ತಾಗಿರಬೇಕು, ನಾವಾಡುವ ಮಾತು ಮಾಣಿಕ್ಯ ಆಗಿರಬೇಕು, ನಾವಾಡುವ ಮಾತು ದೀಪ್ತಿಯಾಗಿರಬೇಕು.
ಆಹಾ,
ನಾವಾಡುವಂತ ಮಾತು ಕೇಳಿ ಗುಡಿ ಒಳಗೆ ಕೂತಂತ ಮಹಾತಾಯಿ ಲಕ್ಷ್ಮೀದೇವಿ
ಕುಲು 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 ನಗುತ್ತಿರಬೇಕು.
ಅಕಸ್ಮಾತ್ ನಮ್ಮ ಮಾತಿನೊಳಗೆ ಏನಾದರೂ ಫರಕ ಆಯ್ತುಪ್ಪ ಅಂದ್ರೆ ಹುಟ್ಟಿ ಧರಣಿಗೆ ಬಂದಿದ್ದಕ್ಕೂ ವ್ಯರ್ಥ ಅನ್ನಂತ ಮಾತು ಹೇಳ್ಯಾರ.
ಏನಕ್ಕಲಿಪ್ಪ ಹೇಳ್ಯಾರಪ್ಪ, ಹೇಳ್ಯಾರ ಮಾತು ಹೇಳ್ಯಾರು.
ಅದಕ್ಕೆ ಇವತ್ತಿನ ದಿನ ಸಮಸ್ತ ಗ್ರಾಮಸ್ಥರೆಲ್ಲರೂ ಕೂಡಿಕೊಂಡು ಆ ತಾಯಿ ಜಾತ್ರೆಯನ್ನ ಹಮ್ಮಿಕೊಂಡು ಆ ಜಾತ್ರೆ ಜಾಗರಣೆ ಕಾರ್ಯಕ್ರಮ ಹೀಗೆ ಹೋಗಬಾರ್ದಂತ ತಿಳ್ಕೊಂಡು
ಇವತ್ತಿನ ದಿವಸ ಹೌದು ಹಮ್ಮಿಕೊಂಡು ಏನ್ ಮಾಡ್ಯಾರಪ್ಪ ಇಲ್ಲಿ?
ಇಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ ತಮ್ಮ.
ಯಾವ್ಯಾವರಿಪ್ಪ ಕಲಾ ಸಂಘಗಳೆರಡು?
ಯಾವ ಕಲಬುರಗಿ ಜಿಲ್ಲೆ ಪೈಕಿ ಅಫಜಲ್ಪುರ್ ತಾಲೂಕಿನ ಅಫಜಲ್ಪುರ್ ಪಟ್ಟಣದ
ಬಾಗೂರು ಸಿದ್ದೇಶ್ವರ ಕಲಾಗಾಯನ ಸಂಘ
ಇಲ್ಲಿವರೆಗೆ ಸೇವೆ ಸಲ್ಲಿಸಿರ್ತಕ್ಕಂಥ ಕಲಾವಿದರು.
ಹೌದು.
ಇನ್ನು ನಮ್ಮದು ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಪೈಕಿ ಸುಕ್ಷೇತ್ರ
ಬಸನಾಳ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘ.
ಹಿಂಗಿಲ್ಲಿ ಎರಡು ಕಲಾಗಾಯನ ಸಂಘಗಳನ್ನು ಕೂಡಿಸ್ಯಾರ ಬೀರಣ್ಣ.
ಹೌದು ಹೌದು, ಎರಡು ಕಲಾ ಸಂಘವನ್ನು ಕೂಡಿಸ್ಯಾರಪ್ಪ.
ಅದಕ್ಕೆ ದೈವಪ್ಪ ಅಂದ್ರೆ ದೇವರಿದ್ದಂಗ, ದೇವರಂದ್ರೆ ತಾಯಿ ತಂದೆ ಇದ್ದಂಗ, ತಾಯಿ ತಂದೆಗೆ ಎರಡು ಮಕ್ಕಳಿದ್ದಂಗ ಬೀರಣ್ಣ.
ಹೌದಾ ಸರ? ನೀವು ಹಾಡೋರಟ್ಟೆ, ನೀವು ದೈವದ ಮಕ್ಕಳು ತಿಳಿದ್ರೆ ನಾವು ತಳ ಕೂತ ಡಗ್ಗ ಬಡವ್ರು ದುಮ್ ಬಡವ್ರು ತಾವು ದನ ಕಾಯಿ ಮಕ್ಕಳು ಮಾಡ್ರಿ ಏನು?
ಯಾಕಪ್ಪ ಫಸ್ಟ್ನೇ ಸಂಧಿಗೆ ಡೌಟ್ ಬರ್ಲಕತ್ ನಿನಗ.
ಬಹಳ ಸಮಸ್ಯೆ ಕಾಡ್ತದಪ್ಪ ನಮಗ.
ಅಂದ್ರೆ ನಿನ್ನ ದೃಷ್ಟಿ ಒಳಗೆ ಏನು ಬೀರಣ್ಣ?
ದನ ಕಾಯ್ದಂದ್ರೆ ಬಹಳ ಸುಮಾರು ಅಂತ ನಾ ತಿಳಿದಿನಪ್ಪ.
ದನ ಕಾಯೋರಂದ್ರೆ ಬಾಳ ಸುಮಾರು.
ಬಹಳ ಸುಮಾರು ಅಂದ್ರೆ ಬಹಳ ಸುಮಾರಪ್ಪ.
ಹಂಗಾದ್ರೆ ಬೀರಣ್ಣ, ದನಗಳನ್ನ ಯಾರ್ಯಾರ ಕಾಯರು?
ಆಹಾ, ಯಾರ್ಯಾರು ಕಾಯ್ದಾರಪ್ಪ ದನಗಳು?
ಮುತ್ಯ ಮಾಳಪ್ಪನ ಮಠ ಮಾನ್ಯದೊಳಗ ಆಲಕರಾಯ, ಪಾಲಕರಾಯ, ಆನಕರಾಯ, ಚಾನಕರಾಯ, ಬಂಬುರಾಯ, ಶಂಭುರಾಯ, ದೂಪಕರಾಯ, ದೀಪಕರಾಯ, ಕರಿಗೌಡ, ಕೆಂಚಗೌಡ, ಸ್ವಾಮರಾಯ, ತುಕ್ಕಪ್ರಾಯ,
ಯಾರ್ಯಾರು? ಆಹಾ, ಚಕ್ಕಪ್ಪ ಮಾಳಿಂಗರಾಯ.
ಇವರು ದನಗಳನ್ನೇ ಕಾಯ್ದರು.
ಹೌದು ಹೌದು.
ಹೌದಾ? ಇನ್ನು ನನ್ನ ಮಠ ಮಾನ್ಯದೊಳಗೆ ಯಾರು ಕಾಯ್ದ್ರು?
ಯಾರ್ಯಾರಪ್ಪ ಅವರು?
ಮಾಯದ ಮಗ ಮಾಲುಲಿಂಗ, ತೇರ್ವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ಧ, ಉಮದಿ ಮಲಕಾರ ಸಿದ್ಧ.
ಆಹಾ,
ಗೋಕುಲದೊಳಗೆ ಶ್ರೀಕೃಷ್ಣ ಪರಮಾತ್ಮ ದನಗಳನ್ನೇ ಕಾಯ್ದ.
ಹೌದು.
ಇನ್ನ ಒಬ್ಬ ಕಾಯ್ದ, ಸಿದ್ದರಾಮ ಸುದಕ ದನಗಳನ್ನೇ ಕಾಯ್ದಾನ.
ಯಾರಪ್ಪ ಅವರು?
ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ?
ಏಯ್,
ಯಾವಾಗ ಮುಖ್ಯಮಂತ್ರಿ ಅದ ಯಾವ?
ನೀ ಹಂಗಿಲ್ಲ, ಒಟ್ಟ ನಿನಗೆ ಸಂಶಯ.
ಹಾ ಹಾ
ನೀ ಏನ್ ವಿಚಾರ ಮಾಡ್ಲಕತ್ತಿ? ಕರ್ನಾಟಕದ ಮುಖ್ಯಮಂತ್ರಿಗಳು
ಹಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ದನ ಕಾಯ್ದಾರಂತ ನಾ ತಿಳಿಲಕತ್ತೀನಿ.
ಹಂಗಿಲ್ಲ, ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸಣ್ಣವರು ಇರ್ಲಕ್ಕಾಗಿ ಕುರಿಗಳ ಕಾಯ್ದಾರ.
ಹಾ ಹಾ ಕುರಿಗಳು. ಹೌದು.
ನಾ ಹೇಳುವಂತ ಸಿದ್ದರಾಮಯ್ಯ ಯಾರು?
ಯಾರಪ್ಪ ಅವರು?
ಸೊಲ್ಲಾಪುರದ ಸಿದ್ದರಾಮ ಸುದಕ ದನಗಳನ್ನೇ ಕಾಯ್ದ.
ಸೊಲ್ಲಾಪುರ ಸಿದ್ದರಾಮಯ್ಯ ತುಪ್ಪ.
ಮತ್ತ ಹಂತಿಂತವ್ರ ದನಗಳ ಕಾಯ್ದ್ರೆ ಮರ್ಯಾದೆ ಹೋಗಿಲ್ಲ, ಮತ್ತ ನಿಂದಂಗ ಹೋಯ್ತು?
ಏ ಇಲ್ಲಪ್ಪ, ಇವನ್ ಮಾತು ಕೇಳಿ ಹ್ಞೂ ಅಂದನ ಹಂಗ.
ಏ, ಇಲ್ಲ ತಮ್ಮ,
ಹಾ, ಇಲ್ಲ ನೋಡು.
ಹೇಳಿ.
ಹಾ ಇವತ್ತಿನ ದಿವಸ
ಇವತ್ತಿನ ದಿನ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ, ಬರೆದಿರ್ತಕ್ಕಂಥ ಸಾಹಿತ್ಯದಲ್ಲಿ ಲೋಪದೋಷಗಳಾಗ್ತವೆ ಬೀರಣ್ಣ.
ಆಹಾ ಸರ
ಏನ ಪುಕಾಟಿ ಕಟ್ಟ ಬಂದಿರಿ ಇಲ್ಲಿ ಲೋಪದೋಷ ಅಲ್ಲಕ್ಕ.
ಹತ್ತು ಹದಿನೈದು ಸಾವಿರ ರೂಪಾಯಿ ಹಣ ಚಂದ ಮಾಡ್ಯಾರ ಕಮಿಟಿ ಅವ್ರು, ತಪ್ಪಾಕಾಕವ್ರಿಪ್ಪ ಅವು.
ಹೌದಾ?
ಹಾ,
ಅಚ್ಚಿ ಕಡೆ ಮ್ಯಾಲ್ನ್ಯಾಗ ಅವನು ಅದನ್ನೇ ಅಂದ.
ಅವ ಲಕ್ಕ ಹಣಮವ.
ಲಕ್ಕ ಯಾರು?
ನಾ ಬೀರ್ ದೇವ್ರ.
ಏ,
ಹಾ
ನಿನ್ನ ದೃಷ್ಟಿ ಒಳಗ ಹಾಡೋರಿಗೆ ರೊಕ್ಕ ಕೊಟ್ಟಾರ,
ಹೌದಾ? ನಮೇನು ಕೊಟ್ಟಿಲ್ಲಪ್ಪ, ಹಾಡೋರು ಹೇಳಕ್ ಬರ್ದವ್ರು ನಮೇನು ಕೊಟ್ಟಿಲ್ಲ ಅವರು.
ಹಾಡೋರ್ ಹೆಣಕೆ ಬಡದಾರ.
ಹೌದು, ಕೇಳ್ರ ದೈವಕ್ಕೆ ಬೇಕಲ್ಲ ಯಾಕ್ರಿ ಕಾಕ?
ಏನ್
ಹ್ಞೂ ಅಂದ್ರಪ್ಪ.
ಬೀರಣ್ಣ, ಹಾಡೋರಿಗೆ ರೊಕ್ಕ ಕೊಟ್ಟಾರಂದ್ರ ನಿಂದು ಮಾತು ಒಪ್ಪು.
ಹಾ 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 ಹೌದು,
ಇವತ್ತು ಬೆಳಗೊಳಗನ ಕಾರ್ಯಕ್ರಮ ಮುಗಿಸ್ತಿ, ನಾಳೆಗೆ ಒಯ್ದು ನಿನಗ ಇಂಡಿ ತಾಲೂಕಿನಾಗ ಬಿಡ್ತಾರ, ನೀ ಶಿವನಿಗೆ ಹೋಗಾವ.
ಮುಗಿಸ್ತಲ್ರಿ. ಆಹಾ, ಎಲ್ಲಿ ಬಿಡ್ತೀರಿ? ಹೌದು.
ಆ ಇಂಡಿ ತಾಲೂಕಿಗೆ ಬಿಟ್ಟು ಇವ್ರು ಬಸನಾಳಕ್ ಹೋಗ್ತಾರ. ಇಂಡಿ ತಾಲೂಕಿಗೆ ನಿನಗೆ ಬಿಡ ಹೊತ್ತಿಗೆ ಇಂಡ್ಯಾಗ ಪಗಾರ ಕೊಡುವಕ್ಕ ಅಂತ ಕೇಳಬಾರ್ದು.
ಆಹಾ
ಹೆಂಗ ಶಶಿ ಅಣ್ಣ?
ಸರ್, ನಾ ಎಲ್ಲ ಸುಮ್ಮ ಹಾಕಿನ ಕರೆ ರೀ, ಮನ್ಯಾಗ ನಾನು ಹ್ಯಾಡ್ ಸುಮ್ ಕುದುರ್ಬೇಕಲ್ಲ.
ಏ ಹೆಂಡತಿ ಗುಲಾಮನಿ
ನಾವ್ ಒಬ್ಬನೇ ಏನಪ್ಪ ಹೆಡ್ತಿ ಗುಲಾಮ, ಇವ ಏನ್ ತಾ ಬಿಡ್ತಾವ ತುಕ್ಯ
ಮತ್ತ ಏ ಹೌದೇನು?
ಆಚೆ ಕಡೆ ಬಂದಾನ ಲಕ್ಕ ಹಣಮ.
ಏ
ನಾವು ಉಸುರು ಹೆಡ್ತಿ ಗುಲಾಮೆ.
ಏ ಬೀರಣ್ಣ, ಹೆಂಡರು ಗುಲಾಮ ಆದ್ರೆ ಏನು ಸಿಗಂಗಿಲ್ಲೋ.
ಹಾ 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 ಸರ, ನೀವು ಇಲ್ಲಿ ತಪ್ಪು ತಿಳ್ಕೊಂಡಿರಿ ನೋಡ್ರಿ.
ಗುರುವಿನ ಮತ್ತೇನಾದ್ರು ಮತ್ತೆ ತಪ್ಪು ತಿಳ್ಕೊಂಡು
ಹೆಂಡತಿ ಗುಲಾಮ್ ಅಂದ್ರೆ ಏನು ಸಿಗಲ್ಲ ಅಲ್ಲಕ್ ಹೋಗ್ಬೇಡ್ರಿ ನೀವು.
ಏನ್ ಸಿಗುತ್ತು?
ಹೆಂಡತಿ ಗುಲಾಮ್ ಅಂದ್ರೆ ಬೆಳ್ಳಿ ಬಂಗಾರ ಕಾಟ ಟಿಜೋರಿ ಮ್ಯಾಗ ಒಂದು ಪಲ್ಸರ್ ಬೈಕ ಏ ಮತ್ತೇನ್
ಏ ಹಾಗಲ್ಲ ಬೀರಣ್ಣ,
ಸೋಲಾರ್ ಸುಧಾಗ ಸಿಗ್ತಾವ್ರಿ.
ನಿಮಗ್ ಬಾ ಸಿಗ್ತಾ ಹಂಗಿಲ್ಲ.
ಹೌದಾ?
ಮನುಷ್ಯ ಜನ್ಮ ಹುಟ್ಟಿ ಬಂದ ಮ್ಯಾಗ ಗುರುವಿನ ಗುಲಾಮನಾಗಬೇಕು.
ಹೌದಾ? ಆಹಾ,
ಗುಲಾಮ ಆದ್ರೆ ಮಾತ್ರ ಈ ಜನ್ಮಕ್ಕ ಮುಕ್ತಿ ಮಂದಿರ ಸಿಗ್ತದ.
ಅದಕ್ಕೆ ಹೇಳಿದ್ರು ಸರ್ ಮದವಾಡ ಮುತ್ತಾರು, ಗುರುವಿನ ಗುಲಾಮನಾಗಲ ತನಕ, ಗುರುವಿನ ಗುಲಾಮನಾಗಲ ತನಕ ದೊರೆಯದಲ್ಲ ಮುಕ್ತಿ ದೊರೆಯದಲ್ಲ ಮುಕ್ತಿ ಮಾಡಲಿ ಗುರುನಾಥನ ಭಕ್ತಿ, ದೊರೆಯದಲ್ಲ ಮುಕ್ತಿ ಮಾಡಲಿ ಗುರುನಾಥನ ಭಕ್ತಿ.
ಏನ್ ಹೇಳಿದ್ರು? ಹೌ ಹೌ ಇದನ್ನ ಹಿರಿಯರು ಬರೆದಿಟ್ಟಾರ ವೀರಣ್ಣ.
ಹೌದು ಹೌದ್ರಿಪ್ಪ, ಗುರುವಿನ ಗುಲಾಮ ಆಗ್ಬೇಕಾಗ್ಯದ.
ಅದಕ್ಕ ಮೊದಲ ಮೊದಲ ಗುರುವಿನ ಗುಲಾಮ ಆಗ್ಬೇಕಾಗ್ಯದ.
ಹೌದಪ್ಪ ಹೌದು.
ಅದಕ್ಕೆ ಹೇಳಿ ಇವತ್ತಿನ ದಿನ ಹಾಡುವುದರಲ್ಲಿ, ರಾಗಿನಲ್ಲಿ, ಮಾತನಾಡುವಂತ ವಿಷಯಗಳಲ್ಲಿ, ಬಾರಿಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳಾದರೂ ಕೂಡ ಯಾವ ರೀತಿ ತಮ್ಮ ಮನೆಯಲ್ಲಿ ಮಾಡುವ ಮಕ್ಕಳ ತಪ್ಪನ್ನ ಬದಿಗೊತ್ತಿ ಒಪ್ಪನಂತಲ್ಲಿ ಯಾವ ರೀತಿ ಸ್ವೀಕಾರ ಮಾಡ್ತಿರಲ್ಲ, ನಾವುಗಳು ಮಾಡುವಂತ ತಪ್ಪನ್ನ ಬದಿಗೊತ್ತಿ ಒಪ್ಪನಂತ ಸ್ವೀಕಾರ ಮಾಡಿಕೊಂಡು ಹೋಗಿ ಹೊತ್ತೊಂದು ತನಕ ಹಾಡ್ಕಿ ಕೇಳಿ ಮುಂಜಾನೆದ್ದು ತಾವೆಲ್ಲರೂ
ಆಹಾ ಆಹಾ ಆದ್ರೂ ಕೂಡ ಆಹಾ ಹೋಗಿ ಆಹಾ ತುಂಬ ಅದರಿಂದ
ತುಂಬ ಹೃದಯದಿಂದ ಆಶೀರ್ವಾದ ಮಾಡಿ ನಮ್ಮ ಊರಿಗೆ ನಮಗೆ ಕೊಟ್ಟು ಕಳಿಸ್ತೀರಿ ಅಂತೇಳಿ ಕೂಡಿ ದೈವ ಕೈ ಮುಗಿದು ಕೇಳಿಕೊಂಡು
ಕೇಳಿಕೊಂಡು
ಸರಿಜೋಡಿ ಕಲಾವಿದರ ಕಡೆ ಸ್ವಲ್ಪ ಹೋಗುನು.
ಸರಿ ಇರಲ್ಲ. ಆಹಾ ಬರ್ರಿ ಮಾರೋದ್ರ ಕಡೆ.
ಅವರು ಮೊದಲನೇ ಸಂಧಿಗೆ ಬಂದು
ಆಹಾ ಏನಂದ್ರಿಪ್ಪ?
ಮೈಕ್ ಮೂರು ತಂದು ಕೊಡ್ರಿ, ಅವ್ರ ಮಗ್ಗಲ ಮ್ಯಾಲಿನವ್ರು ಬಾರ ಹಾರಾಡ್ತಾರ.
ಬಾಳ ಜಿಗಿದಾಡ್ತಾರೋ,
ಯಾಕೆ ನಿಮಗ್ ಕಾಲಿಲ್ಲ?
ಕಾಲ ಕೈ ಹೋಗ್ಯಾವ ನೆಪ್ಪರೇನು.
ಏ ಇರ್ಲಿ. ಆ ನಮ್ ಪುಂಡ್ಲಿಕ ಬಂದು
ಏನ್ ಮಾತಾದ್ರಿಪ್ಪ ಹಾಡೋದ್ರಾಗ ಬಂದು ತರಿಬಿ
ಬಹಳ ಚಂದ ಮಾತಾಡಿದಾರ.
ಏನ್ ನಿಷೇಧ ನಾಯಿ ಕೂಲಿ ತಿನ್ನ ಆಗಿರ್ಬಾರ್ದಂತಿಲ್ಲಿ.
ಹಾ, ನಾಯಿ ಕುನ್ನಿ ತಿಂದಂಗ ಆಗಿರ್ಬಾರ್ದು ಅಂತ ಹೇಳ್ಯಾರ.
ಹೌದಾ?
ವಿಷಯ ವಿಷಯ ಆಗಿ ಉಳಿಬೇಕು, ವಿಷಾಂತರ ಆಗಬಾರ್ದು ಅಂತ ಹೇಳ್ಯಾರ.
ಹೌದಾ?
ಆ ವಿಷಯ ಎಂತದಿಟ್ಟಾರಪ್ಪ ಅಂತ ಕೇಳಿದ್ರ,
ಎಂತದಿಟ್ರಿಪ್ಪ ವಿಷಯ?
ಕೊಡುವುದು ಶ್ರೇಷ್ಠ, ತಗೊಳ್ಳುವುದು ಶ್ರೇಷ್ಠ.
ಕುಡುದು ಮತ್ತು ತಗೊಳ್ಳೋದು ಆಹಾ ಆಹಾ
ಅಂದ್ರೆ ಬಿರಣ್ಣ, ಕೊಟ್ಟು ಶ್ರೇಷ್ಠತೆಯನ್ನ ಪಡ್ಕೊಂಡು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದವರು ಯಾರು?
ಆಹಾ ತಗೊಂಡು
ಇನ್ನು ತಗೊಂಡು ಶ್ರೇಷ್ಠತೆಯನ್ನ ಪಡ್ಕೊಂಡು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿದವರು ಯಾರು ಅನ್ನಂತ ಎರಡು ವಿಷಯ ಅದಾವು.
ಮುಕ್ತಿ ಮಂದಿರಕ್ಕ ಇಟ್ಟಾರಿಪ್ಪ ಇಟ್ಟಾರು.
ನಿಮ್ ಪಾಲಿಗೆ ಯಾವಾಗ ತಗೋತೀರಿ ತಗೊಂಡ್ ನನ್ನ ಪಾಲಿಗೆ ಬಿಡ್ರಿ ಅಂತ ಹೇಳ ಅನ್ಕೊಂಡು
ಹೇಳ್ಯಾರಿಪ್ಪ ಹೇಳ್ಯಾರು.
ಅದಕ್ಕೆ ಮುಂದೆ ದಾನ ಧರ್ಮ ಬೇರೆ ಬೇರೆ ಇತ್ತ, ನಾವು ಬ್ಯಾರೆ ಇದನ್ನೇ ಹಿಡಿಮು.
ಇದೇ ಹಿಡಿ ಮತ್ತಿನ್ನ ದಾನ ಧರ್ಮ ಬ್ಯಾಡ್ರಿ.
ಆ ನಮ್ಮ ಪಾಲಿಗೆ
ಯಾವಾಗ್ರಿಪ್ಪ?
ಕೊಡುವುದು ಶ್ರೇಷ್ಠ ಅನ್ನಂತದ್ ವಿಷಯ ನಮ್ಮ ಪಾಲಿಗಿರ್ಲಿ,
ಹೌದು, ಕುಡುದಲ್ಲ ಅಂತದು ನಮ್ಮ ಪಾಲಿಗಿರ್ಲಿ, ತಗೊಳ್ಳೋದು ಅವ್ರ ಪಾಲಿಗಿರ್ಲಿ.
ತಗೊಳ್ಳೋದು ಅವ್ರ ಪಾಲಿಗಿರ್ಲಿ.
ಹೌದು, ಹೆಂಗ್ರಿಪ್ಪ ಅದು?
ಕೊಡುವುದು ಹ್ಯಾಂಗ ಶ್ರೇಷ್ಠ?
ಹೆಂಗ್ರಿಪ್ಪ ಅದು?
ಮಹಾಭಾರತದೊಳಗೆ ಬರುವಂತ ಒಂದು ದೃಷ್ಟಾಂತ.
ಹೆಂಗ್ ಹೇಳ್ರಲ್ಲ?
ಯಾರ ಕೌರವರು ಪಾಂಡವರು
ಆಹಾ, ಕೌರವರು ಪಾಂಡವರು ಅಣ್ಣ ತಮ್ಮ.
ಅಣ್ಣ ತಮ್ಮ ಯುದ್ಧ ನಡಿಬೇಕಾದ್ರೆ ಕರ್ಣ ಒಂದೇ ಒಂದು ಬಾಣ ಬಿಟ್ಟ
ಆಹಾ ಕರ್ಣ ಒಂದೇ ಬಾಣ ಬಿಟ್ಟ.
ಮೂರು ಲೋಕದ ಗಂಡ ಅನಿಸ್ಕೊಂಡಂತವ ಯಾರು?
ಆಹಾ, ಯಾರಿಪ್ಪ ಅವರು?
ಅರ್ಜುನನ ರಥ ಹನ್ನೆರಡು ಹರ್ದ ಹನ್ನೆರಡು ಮಾರು ಹಿಂದಕ್ಕೆ ಸರಿತಿತ್ತ.
ಹೌದು ಹೌದು, ಅರ್ಜುನ ರಥ.
ಅರ್ಜುನನ ರಥ ಹನ್ನೆರಡ ಮಾರ.
ಆಹಾ
ಇರ್ಲಿ ಇರ್ಲಿ ಇರ್ಲಿ, ಅಂಥವ್ರು ಬೇಕಾಕಾರ ಏನ್ ಹಂಗೇನಿಲ್ಲ, ನಾವು ತಿಳ್ಕೊಳ್ಳ ಇದು ಸಬದಾಗ ಹಂಸ ಹುಷಾತಿರೋರು ಅವರು.
ಎಲ್ಲ ಹೊಸ ಗಂಶ ನಂಶ ಇರೋರಿ ಅಂದ್ರೆ ಜಾತ್ರೆ ಚಲೋ ಹಾಕೋದಿಲ್ಲ.
ಎಂತ ಸೂರ ಕರ್ಣ ಅಂದ್ರ ಒಂದು ಬಾಣ ಅರ್ಜುನನ ರಥಕ್ಕೆ ಬಿಟ್ರ ಹನ್ನೆರಡು ಮಾರು ಹಿಂದಕ್ಕೆ ಸರಿತಿತ್ತು.
ಆಹಾ, ಹೌದು ಸರಿತಿತ್ತಲ್ರಿಪ್ಪ.
ಅಂತ ಶಕ್ತಿ ಯಾರ ಬಲ್ಲಿತ್ತು?
ಆಹಾ,
ಕರ್ಣನ ಬಲ್ಲಿತ್ತು.
ಹೌದು ಹೌದು, ಕರ್ಣನ ಬಲ್ಯಕ್ಕಿತ್ತು.
ಕರ್ಣನ್ನು ಸೋಲಿಸಬೇಕಂತೇಳಿ ಇಂದ್ರ ವೇಷ ಮರೆಸಿಕೊಂಡು ಬಂದು ಬ್ಯಾರೆ ರೂಪ ತಾಳಿಕೊಂಡು ಬಂದು ಕರ್ಣದ ಕರ್ಣ ಕುಂಡಲ ಮತ್ತು ಕವಚ ಬೇಡಿ ಬಿಟ್ಟ.
ಆಹಾ, ಹೌದು ಹೌದ್ರಿಪ್ಪ.
ಅವಾಗ ಬೇಡ ಅಂತ ತಿಳ್ಕೊಂಡು ಕರ್ಣ ಕರ್ಣ ಕುಂಡಲ ಕವಚ ಬಿಚ್ಚಿ ಕೊಟ್ಟು ಬಿಟ್ಟ.
ಆಹಾ,
ಕುಂತಿ ದೇವಿಗೆ ತಾಯಿಗೆ ವಚನ ಕೊಟ್ಟ.
ಹೌದು ಹೌದಪ್ಪ.
ಮಗನ ಕಡೆಯಿಂದ ತಾಯಿ ವಚನ ತಗೊಂಡ್ಲಿ ಏನಂತ ಹೇಳಿ, ಬಿಟ್ಟು ಬಾಣ ಹೊಳ್ಳಿ ಬಿಡಬಾರ್ದು ಕರ್ಣ ಅಂತ ಹೇಳಿ
ಏನಂತ್ರಿಪ್ಪ? ಆಹಾ, ತಾಯಿ ವಚನ ತೋತಾಳ.
ತಾಯಿ ವಚನ ತಗೋತಾಳ. ತಾಯಿಗೆ ವಚನ ಕೊಟ್ಟ, ಯವ್ವ ನೀ ಹೇಳಿದಂತ ಮಾತು ನಡೆಸಿಕೊಡ್ತೀನಿ, ಬಿಟ್ಟು ಬಾಣ ಹಳ್ಳಿ ಬಿಡಂಗಿಲ್ಲ ಅಂತ ಹೇಳಿ ಮಾತು ಕೊಟ್ಟ.
ಹೌದಾ? ತೋಳಂಗಿಲ್ಲ, ಹೌದು ಹೌದ್ರಿಪ್ಪ.
ಅದಕ್ಕ ಯಾವ ಅದು ಕರ್ಣ ಇವತ್ತಿಗೆ ದಾನಶೂರ ಕರ್ಣ ಅನಿಸ್ಕೊಂಡ ಕರ್ಣ ಕುಂಡಲ ಮತ್ತು ಕವಚ ಕೊಟ್ಟು ಬಿಟ್ಟ ಬಾಣ ಹೊಳ್ಳಿ ತೊಡುವುದಿಲ್ಲ ಅಂತ ಹೇಳಿ ಮಾತು ಕೊಟ್ಟಿದ್ದಕ್ಕ ದಾನಶೂರ ಕರ್ಣ ಅಂತ ಹೇಳಿ ಕೊಟ್ಟು ಬಿರುದು ಪಡೆದಾನ.
ಆಹಾ ಆಹಾ, ಹೌದು ಹೌದು, ಇದು ಕೊಟ್ಟು ಬಿರುದು ಪಡೆದಾನ.
ಕೊಟ್ಟ ಬಿರುದು ಪಡೆದಾನ.
ಹಾ,
ನೀವು ತಗೊಂಡು ಏನು ಬಿರುದು ಪಡೆದ್ರಿ?
ಹೌದು, ತಗೊಂಡು ಏನು ಬಿರುದು ಪಡೆದ್ರಿ ಅನ್ನೋದು ನೀವು ಹೇಳ್ರಿ ಮುಂದಿನ ಸಂಧಿಗೆ.
ರಾಮಾಯಣದಲ್ಲಿ ಬರುವಂತ ಒಂದು ದೃಷ್ಟಾಂತ, ಲಂಕಾದ ರಾವಣಾಸುರ ಅಗಾಧವಾದಂತ ಭಕ್ತಿ ಮಾಡಿ ಭಗವಂತ ನೆಲೆಸಿಕೊಂಡ.
ಏನ್ರಿಪ್ಪ ಅದು? ಆಹಾ, ಹೌದು ಹೌದ್ರಿಪ್ಪ.
ಭಗವಂತನ ನೆಲೆಸಿಕೊಂಡು ಭಗವಂತನ ಕಡೆಯಿಂದ ವರ ಪಡೆದ.
ಆಹಾ, ಏನಂತ?
ಏನ್ ಪಡೆದ?
ಏನ್ರಿಪ್ಪ ಅದು?
ಆತ್ಮಲಿಂಗ ಬೇಡಿ ಕುತ್ತ.
ಹೌದು ಹೌದು.
ಹನ್ನೆರಡು ಕೋಟಿ ಆರು ಕೋಟಿ ಆಯುಷ್ಯ ಬೇಡ, ಶಿವನ ಆತ್ಮಲಿಂಗನೇ ಬೇಡ.
ಆಹಾ, ಹೌದು ಹೌದು, ಬೇಡೇನಪ್ಪ.
ಭಕ್ತಿಗೆ ಮೆಚ್ಚಿ ಭಗವಂತ ಆರು ಕೋಟಿ ಆಯುಷ್ಯನು ಕೊಟ್ಟ, ಆತ್ಮಲಿಂಗನು ಕೊಟ್ಟ.
ಆಹಾ,
ಖರೆ ಕೊಟ್ಟ ಭಗವಂತ ಹೆಸರು ಪಡ್ಕೊಂಡ.
ಹೌದು
ತಗೊಂಡು ರಾವಣ, ನೀ ಏನು ಪಡ್ಕೊಂಡಿ?
ಹೌದು, ತಗೊಂಡ ರಾವಣ ನೀ ಏನು ಪಡ್ಕೊಂಡಿ?
ನೀವೇನು ಪಡ್ಕೊಂಡು ಹೆಸರು ಗಳಿಸಿದ್ರಿ ಅನ್ನಂತದ್ದು ಈ ಎರಡು ವಿಷಯ ಅಲಾವು.
ಆ ಮುಂದಿನ ಸಂಧಿಗೆ ಹೇಳಿ ಹೌದು
ನೀವು ತಗೊಂಡವ್ರು ಏನು ಪಡ್ಕೊಂಡು ಅದರ್ಲಿಂದ ನಿಮಗೆ ಏನು ಲಾಭ ಸಿಕ್ತು, ನಿಮ್ಗೆ ಹೇಗೆ ಮುಕ್ತಿ ಮಂದಿರ ಹಾದಿ ಸಿಕ್ಕದ
ಅನ್ನೋದು ಮುಂದಿನ ಸಂಧಿಗೆ ಹೇಳ್ರಿ.
ಮುಂದಿನ ಸಂಧಿಗೆ ಹೇಳ್ತಾರ ಅನ್ನುವಂತ ಮಾತೈತಿ.
ಹೌದಪ್ಪ.
ಅದಕ್ಕಲ್ಲೇ ಹಿರಿಯರು ಹೇಳಿದ್ರು, ನಾನಂದರೆ ನಾನಲ್ಲವಯ್ಯ, ನೀನೆಂದರೆ ನೀನಲ್ಲವಯ್ಯ, ನಾನೆಂದರೆ ನಾನಲ್ಲವಯ್ಯ, ನೀನೆಂದರೆ ನೀನಲ್ಲವಯ್ಯ, ನಾನು ನೀನು ಕೂಡಿಯವನೆಂದರೆ ಸ್ವರ್ಗದ ಬಾಗಿಲು ತೆರೆದಿರುವುದಯ್ಯ.
ಏನ್ ಹೇಳ್ತಾರಪ್ಪ?
ಅದಕ್ಕೆ ಹೇಳಿದ್ರು, ನಾ ಮಾಡಿದ್ದು
ಏನ್ ಹೇಳಿದ್ರು? ಇಲ್ಲಿ ನಾವೇ ಉಣ್ಬೇಕಾಗ್ಯದ,
ನಾವೇ ಉಣಬೇಕಾಗ್ಯದ. ಇವಾಗ ಹಾಡ್ಕಿಗೆ ಬಂದೇವಪ್ಪ ಅಂದ್ರೆ ನಾವೇ ಉಣಬೇಕಾಗ್ಯದ.
ಉಣ್ಬೇಕು.
ಮಾಡಿದ ಕರ್ಮ ವಿಧಿ ಬೆನ್ನ ಬಿಡದೆ ಬೆನ್ನ ಹಿಂದಿರ್ತದ ಅಂತ ಹೇಳ್ಯಾರ.
ಹೌದು ಹೌದು,
ಅದಕ್ಕೆ ನಾ ಮಾಡಿದ್ದು
ನಾವೇ ಉಣ್ಬೇಕಾಗ್ಯದ.
ಅದಕ್ಕೆ ಮಧುವಣ್ಣ ಮುತ್ಯಾರ ಒಂದು ಮಾತು ಹೇಳಿ. ಹೌದು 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 ಹೌದು
ನೀಡಬೇಡ ಯಾರಿಗೆ
ಹೌದು
ಉಂಡುಳದ ಗೆಳತನ ತಗ ನೀಡೋ ಯಾರಿಗೆ, ಉಂಡುಳದ ಗೆಳತನ ತಗ ನೀಡೋ ಯಾರಿಗೆ.
ಹೌದು. ಅದಕ್ಕೆ ನಾ ಮಾಡಿದ್ದು ನಾನೇ ಉಣಬೇಕನ್ನಂತ ವಿಷಯ,
ಆಹಾ, ನಾ ಮಾಡಿದ್ರು ನಾನೇ ಉಣ್ಬೇಕಾಗ್ಯದ.
ನಾ ಮಾಡಿದ್ದು ನಾನೇ ಉಣಬೇಕು ಅನ್ನುವಂತ ವಿಷಯ ಮುಂದಿನ ಸಂಧಿಗೆ ಹೇಳೋಣ.
ಆಹಾ, ಹೇಳಿದ್ರಪ್ಪ.
ಯಥಾ ಪ್ರಕಾರ ನಾಲ್ಕು ನುಡಿ ಸತ್ಯ ಸುಂದರವಾದಂತ ಚಾಲ ಹಾಡಿ
ಸರೋಡಿ ಕಲಾವಂತರಿಗೆ ಪಾಳೆ ಕೊಟ್ಟು ಬಿಡ್ಬೇಕು.
ಓಕೆ.